ಎಷ್ಟು ದಿನ ಆಯಿತು ಬಾಡಿಗೆ ಕೊಟ್ಟು, ಇನ್ನೂ ಅಡ್ವಾನ್ಸ್ 1000 ಕೊಡಬೇಕು. ಈ ತಿಂಗಳು ಬಾಡಿಗೆ ಬೇರೆ ಕೊಟ್ಟೇ ಇಲ್ಲ, 15 ದಿವಸ ಆಗೈತಿ. ಹಾಂ, ಹೋಟ್ಲು ತಕ್ಕೋದ್ರೆ ಹೋಟ್ಲು ತಗೆ ಇರೋದೇ ಇಲ್ಲ ಈ ಅಮ್ಮಣಿ ಶಿಲ್ಪ. ಹಾಂ, ಮಂತಕ್ಕಾದ್ರೂ ಐತೋ ಇಲ್ವೋ ನೋಡೋಣ. ಹಾಂ, ಶಿಲ್ಪ, ಏ ಶಿಲ್ಪಮ್ಮ, ಶಿಲ್ಪಮ್ಮ.
ಓ, ಏನ್ ಶಾನ್ಭೋಗ್ರೆ, ಏನ್ ಇಲ್ಲಿವರೆಗೂ ಬಂದಿದ್ದು? ಏನ್ ಸಮಾಚಾರ? ಹಾ, ಬರ್ರಿ, ಕುತ್ಕೊ ಬರ್ರಿ, ಟೀ ಮಾಡ್ತೀನಿ, ಟೀ ಕುಡೀರಂತೆ.
ನಾನಿಲ್ಲಿ ಟೀ ಕುಡಿಯಕ್ಕೆ ಬಂದಿಲ್ಲ, ನಿನ್ನ ಹತ್ರ ಬಾಡಿಗೆ ದುಡ್ಡು ಅಡ್ವಾನ್ಸ್ ದುಡ್ಡು ಎಲ್ಲ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇನ್ನೂ ಒಂದು ತಿಂಗಳದು ಬಾಡಿಗೆ ಕೊಟ್ಟಿಲ್ಲ, ಆಮೇಲೆ 1000 ರೂಪಾಯಿ ಅಡ್ವಾನ್ಸು ಇನ್ನೂ ಒಂದು ತಿಂಗಳು ಆದ್ಮೇಲೆ ಕೊಡ್ತೀನಿ ಮುಂದಿನ ತಿಂಗಳು ಅಂತ ಹೇಳಿದ್ದೆ. ಹಾಂ, ಕೊಡಲೇ ಇಲ್ವಲ್ಲಮ್ಮ? ಅಲ್ಲ, 2 ತಿಂಗಳಾಯ್ತಲ್ಲ. ಹಾಂ, ಯಾವಾಗ ಕೊಡ್ತೀಯಾ? ಕೊಡು ಕೊಡು ಜಲ್ದಿ. ಏನೋ ಕೊಡ್ತೈತೆ ಬಿಡಪ್ಪ, ಪರಿಚಯ ಇರೋರು, ಒಂಟಿ ಹೆಂಗ್ಸು ಎಲ್ಗೂ ಹೋಗುತ್ತೆ ಅಂತೇಳಿ ನಿಧಾನ ಕೊಡುವೆ ಅಂತ ಅಡ್ವಾನ್ಸ್ ಅಂತೇಳಿ ಕೊಟ್ಟರೆ 1000 ಕೊಟ್ಟು ಇನ್ನೂ 1000 ಮುಂದಿನ ತಿಂಗಳು ಮುಂದಿನ ತಿಂಗಳು ಅಂತ ಹೇಳ್ಕೊಂಬತ್ತಾ ಇದೆಯಲ್ಲಮ್ಮ. ಹಾಂ, ಯಾವಾಗ ಕೊಡ್ತೀಯಾ?
ಅಯ್ಯೋ, ಏನ್ ಮಾಡೋದಣ್ಣ, ನನ್ನ ಹೋಟ್ಲು ಈಗ ಅಷ್ಟಾಗಿ ನಡೀತಾ ಇಲ್ಲ. ಅದು ಅಲ್ಲದೆ ನಾನು ದುಡ್ದಿರೋ ದುಡ್ಡೆಲ್ಲ ನಾವೊಬ್ರಿಗೆ ಕೊಟ್ಟು ಮೋಸ ಹೋಗ್ಬಿಟ್ಟೆ. ಅದಕ್ಕೆ ಈಗ ನಮ್ಮ ಮನೆಗೆ ಏನಾನ ರೇಷನ್ ತರಬೇಕು ಅಂದ್ರೂ ನನ್ನ ಹತ್ರ 1 ರೂಪಾಯಿ ದುಡ್ಡಿಲ್ಲ. ಹೆಂಗಾದ್ರೂ ಮಾಡಿ ನಿಮ್ಮ ಅಡ್ವಾನ್ಸು ಬಾಡಿಗೆ ದುಡ್ಡು ಕೊಡ್ತೀನಿ, ಇನ್ನೊಂದು ತಿಂಗಳು ಟೈಮ್ ಕೊಡೋಣ. ಹಾಂ, ದಯವಿಟ್ಟು ಏನು ಬೇಜಾರು ಮಾಡ್ಕೋಬೇಡ್ರಿ, ಕೊಟ್ಟೆ ಕೊಡ್ತೀನಿ, ನಾನೇನೇನು ಕೊಡ್ದಂಗಂತೂ ಇರಲ್ಲ.
ನೋಡಮ್ಮ, ಈ 3-4 ದಿವಸದ ಮುಂಚೆಲೆ ಕೇಳೋದಕ್ಕೆ ಇನ್ನು 3-4 ದಿವಸದ ಮುಂಚೆ ಆದಮೇಲೆ ಕೊಡ್ತೀನಿ ಅಂತ ಹೇಳಿದೆ, ಅದಕ್ಕೆ ನಾನು ಬಂದೆ. ಈಗ ನೋಡಿದ್ರೆ ಇನ್ನೂ ಒಂದು ತಿಂಗಳು ಟೈಮ್ ಕೊಡು ಅಂತ ಕೇಳ್ತಾ ಇದೆಯಾ? ಅದೆಲ್ಲ ಆಗಲ್ಲಮ್ಮ. ಹಾಂ, ಬೇರೆಯವರು ಬಾಡಿಗೆ ಕೇಳ್ತಾ ಇದ್ದಾರೆ, ನೀನು ಕೊಡೋದಾದ್ರೆ ಕೊಡು, ಇಲ್ಲ ಅಂತಂದ್ರೆ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇರು ನೀನು. ಹಾಂ, ಅಷ್ಟೇನೆ. ನಾವಾಗ್ಲಾಗ್ಲ ಪದೇ ಪದೇ ಹೇಳೋಕ್ಕಾಗಲ್ಲಮ್ಮ. ಮನೆ ಬಾಡಿಗೆ ಕೊಟ್ಟಾಗಲೇ ಹೇಳಿದ್ದೀನಿ, ಬಾಡಿಗೆ ತಿಂಗಳು ತಿಂಗಳು ಸರಿಯಾಗಿ ಕೊಡಬೇಕು, ಅಡ್ವಾನ್ಸ್ ಸರಿಯಾಗಿ ಕೊಡಬೇಕು ಅಂತ. ನೀನು ನೋಡಿದ್ರೆ ಬಾಡಿಗೆನ 15 ದಿವಸ ಆದ್ರೂ ಕೊಟ್ಟಿಲ್ಲ ಇನ್ನೂ. ಹಾಂ, ಯಾವಾಗ ಕೊಡ್ತೀಯಾ?
ಅಯ್ಯೋ ಅಣ್ಣ, ಏನ್ ಮಾಡೋದು ಹೇಳು, ಅವಾಗ ನನ್ನ ಪರಿಸ್ಥಿತಿ ಸರಿಯಾಗಿರ್ಲಿಲ್ಲ. ಇನ್ 3-4 ದಿವಸದಾದ್ಮೇಲೆ ನಾನು ಸಾಲ ಕೊಟ್ಟಿದ್ನಲ್ಲ, ಅವ್ರು ವಾಪಸ್ ದುಡ್ಡು ಕೊಡ್ತಾರೆ, ಕೊಟ್ಬಿಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಆದ್ರೆ ಅವರು ಮೋಸ ಮಾಡ್ಬಿಟ್ರು. ನನ್ನ ಹತ್ರ ದುಡ್ಡು ಇಸ್ಕೊಂಡು ಈಗ ದುಡ್ಡು ಕೊಡಲ್ಲ ಅಂತಿದ್ದಾರೆ. ಅದಕ್ಕೆ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಯಾರಮ್ಮ ಅದು? ಯಾರಿಗೆ ಕೊಟ್ಟಿದ್ಯಾ ನೀನು ಸಾಲನ? ಹಾಂ,
ಯಾರು ಇಲ್ಲ ಅಣ್ಣ, ಅದೇ ರಾಮೇಗೌಡ್ರು ಇದ್ರಲ್ಲ, ಅವ್ರ ಮಗ ಸುರೇಶ್ ಅಂತ ಏನೋ ಕೆಲಸದಾಗಿದ್ದಾರಲ್ಲ ಆ ಊರು, ಅವ್ರಿಗೆ ಕೊಟ್ಟಿದ್ದೆ. ಆದ್ರೆ ಅವನು ಮೋಸ ಮಾಡ್ಬಿಟ್ಟ.
ಓ, ನಿನ್ನ ಜೊತೆಗೆ ಬರೋನಲ್ಲ ಅವಾಗವಾಗ ಈ ಮನೆಗೆಲ್ಲ ಅಡ್ವಾನ್ಸ್ ಎಲ್ಲ ಅವನೇ ಕೊಟ್ಟಿದ್ದ ತಾನೇ 1000 ನೇನು? ಹಾಂ, ಏನಾಯ್ತು ಇಬ್ರಿಗೂ? ಚೆನ್ನಾಗೇ ಇದ್ರಿ, ಇಬ್ರು ಜೊತೆ ಓಡಾಡ್ತಾ ಇದ್ರಿ, ಹೋಟ್ಲು ವ್ಯಾಪಾರಕ್ಕೆಲ್ಲ ಅವ್ನು ಸಹಾಯ ಮಾಡ್ತಾನೆ, ಎಲ್ಲ ತಂದು ಕೊಡ್ತಾನೆ, ಅದು ಇದು ಅಂತ ಹೇಳ್ತಿದ್ದೆ. ಏನು ಜಗಳ ಮಾಡ್ಕೊಂಡ್ರಾ ಹೆಂಗೆ? ಹಾಂ,
ಅಯ್ಯೋ ಅಣ್ಣ, ಅವನೇನು ಮಾಡ್ತಾ ಇರ್ಲಿಲ್ಲ, ಸುಮ್ಮನೆ ನನ್ನ ಜೊತೆ ಚೆನ್ನಾಗಿರೋನು ಅಷ್ಟೇ. ನಮ್ಮ ಹೋಟ್ಲಿಗೆ ಬರೋನು, ತಿಂಡಿ ತಿನ್ನೋನು, ಊಟ ಮಾಡೋನು, ತುಂಬಾ ಚೆನ್ನಾಗಿದೆ ಅಂತ ಹೇಳಿ ನಾನು ಒಂಟಿ ಹೆಣ್ಣು ಅಂತ ಸಹಾಯ ಮಾಡ್ತಿದ್ದ ಅವನು ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. ಹಾಂ, ಅವ್ನು ನಂಬಿ ನಾನು ದುಡ್ದಿರೋ ದುಡ್ಡೆಲ್ಲ ಅವನ ಕೈ ಕೊಟ್ಟೆ, ಕೊಡ್ತಾನೆ ಬಿಡು, ಬೇಕಾದ ಇಸ್ಕೊಳ್ಳೋಣ ಅಂತ ಅನ್ಕೊಂಡೆ. ಅವನಿಗೇನೋ ಕಷ್ಟ, ಯಾರಿಗೋ ಸಾಲ ಕೊಡ್ಬೇಕು ಅಂತ ಇಸ್ಕೊಂತಿದ್ದ. ನನ್ನ ಫ್ರೆಂಡ್ ಅಲ್ವಾ, ಒಳ್ಳೆಯವನು.
ಅಂತ ನಾ ಕೊಟ್ಟೆ. ಆದ್ರೆ ಅವನು ಈಗ ದುಡ್ಡು ಕೇಳಿದ್ರೆ ಅದು ಇದು ಅಂತ ಮಾತಾಡ್ತಾನೆ. ನಾನು ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಣ್ಣ. ಹಂಗಾಗಿ ನಿಮ್ಮ ಬಾಡಿಗೆ ದುಡ್ಡು, ಅಡ್ವಾನ್ಸ್ ದುಡ್ಡು ಕೊಡಕ್ ಆಗ್ತಾ ಇಲ್ಲ. ದಯವಿಟ್ಟು ನೀವು ನಮ್ಗೆ ಇನ್ನೂ ಒಂದು ತಿಂಗಳು ಟೈಮ್ ಕೊಡಿ ಅಣ್ಣ. ಹಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನನ್ನ ಪರಿಸ್ಥಿತಿನ. ಏನ್ ಮಾಡೋದು, ಮೋಸ ಮಾಡ್ಬಿಟ್ಟ ಅವನು.
ನೋಡಮ್ಮ, ಅವನು ಸಿಕ್ಕಾಪಟ್ಟೆ ಹುಡುಗಿರಿಗೆ ಮೋಸ ಮಾಡಿದಾನೆ. ಹಿಂಗೆ ಒಳ್ಳೆ ಒಂಥರ ನಾಟಕ ಮಾಡಿಬಿಟ್ಟು ನಂಬಿಸಿ ಏನೇನೋ ಮಾಡ್ಕೊಂಡು ಬಂದಿರೋದು, ಇಲ್ಲಿ ಸೇರ್ಕೊಂಡಿರೋದು ಅವನು. ಹಾಂ, ಅಲ್ಲೆಲ್ಲೋ ಇದ್ದ, ಬೇರೆ ಕಡೆ ಎಲ್ಲನ ಏನೋ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅಲ್ಲಿದ್ದ, ಇಲ್ಲಿಗೆ ಬಂದು ಸೇರ್ಕೊಂಡು ಈಗ ನಿನ್ನ ನಂಬಿಸಿ ನಿನ್ನ ಯಾಮಾರ್ಸಿದಾನೆ. ನೀನು ಅವನ ಬೆಣ್ಣೆ ಮಾತಿ ಮರಳಾಗಿ ದುಡ್ಡೆಲ್ಲ ಕಳ್ಕೊಂಡಿದ್ಯಲ್ಲ. ಹಾಂ, ಗೊತ್ತಾಗಲ್ವಾ ನಿನಗೆ? ಮದುವೆ ಆಗಿದೆ, ಗಂಡನ ಜೊತೆಲಿ ಇರೋದು ಬಿಟ್ಟು ಬಾಡಿಗೆನೆ ಮನೆ ಮಾಡ್ಕೊಂಡು ಅದು ಇದು ಅಂತ ಹೇಳಿ ಇಲ್ಲಿ ಬಂದು ಈಗ ಬಾಡಿಗೆನೂ ಕೊಡ್ದಂಗೆ ಈಗ ಅವ್ನು ಮೋಸ ಮಾಡ್ದ ಅಂತ ಹೇಳ್ತಿದ್ಯಾ? ಅವ್ನು ಒಳ್ಳೇನಲ್ಲಮ್ಮ. ಹಾಂ, ನಿನ್ಗೆ ಯಾರು ಹೇಳಿಲ್ವಾ ಅವನ ಬಗ್ಗೆನ?
ಏನಣ್ಣ ಹೇಳ್ತಾ ಇದ್ದೀರಾ? ನಿಜನಾ? ಹಾ, ಅಷ್ಟೊಂದು ಹುಡುಗಿರಿಗೆ ಮೋಸ ಮಾಡಿದಾನ ಅವನು ಅಂತವನ? ಆ ಥರ ಏನು ಇಲ್ವಲ್ಲ ಇಲ್ಲಿ ಈ ಊರಲ್ಲಿ ಯಾರು ಆ ಥರ ಏನು ಹೇಳಿಲ್ವಲ್ಲ. ಹಾ?
ಯಾರು ಹೇಳಲ್ಲ, ಯಾಕೆಂದ್ರೆ ಅವನು ಸಾವುಕಾರ ಅವ್ರ ಅಪ್ಪಯ್ಯ. ಹಾಂ, ಅದಕ್ಕೆ ಏನನ್ನ ಹೇಳಿದ್ರೆ ಆಮೇಲೆ ವಿರೋಧ ಕಟ್ಕೋಬೇಕಾಗುತ್ತೆ. ಸುಮ್ಮನೆ ಯಾಕೆ ಅಂತನ ಏನು ಹೇಳಕ್ ಹೋಗಲ್ಲ ಮಗನ ಬಗ್ಗೆನ. ಹಾಂ, ನಿಮ್ಮ ಅತ್ತೆ ಆದ್ರೂ ಹೇಳಿರ್ಬೇಕಾಗಿತ್ತಲ್ಲ.
ಅವ್ರಿಗೇನು ವಿಷಯ ಗೊತ್ತಿಲ್ಲ ಅನ್ಸುತ್ತೆ, ಅವ್ರೇನು ಹೇಳಿಲ್ಲಮ್ಮ ಅಣ್ಣ. ಹಾ, ಆದ್ರೆ ಅವ್ನ್ ಸವಾಸ ಹೋಗ್ಬೇಡ ಅಂತ ಹೇಳಿದ್ರು. ನಾನು ಅಂತವನ ಏನ್ ಅಲ್ಲ ಬಿಡತ್ತೆ, ಒಳ್ಳೆಯವನು ಅಂತ ಹೇಳಿದ್ದೆ. ನೀವ್ ಹೇಳ್ತಾ ಇರೋದು ನೋಡಿದ್ರೆ ಈ ತರ ಹೇಳ್ತಾ ಇದ್ದೀರಾ. ಮುಂಚೆ ಯಾಕಣ್ಣ ಹೇಳಿಲ್ಲ?
ನನಗೇನಮ್ಮ ಗೊತ್ತು ನೀನು ಈ ಥರ ಮೋಸ ಹೋಗ್ತೀಯ, ಅವನಿಗೆಲ್ಲ ದುಡ್ಡು ಗಿಡ್ಡೆಲ್ಲ ಕೊಡ್ತೀಯ ಅಂತನ. ಏನೋ ಬಿಡು, ಹೋಟ್ಲಿಗೆ ಬರ್ತಾನೆ ಅಂತನ ಮಾತಾಡ್ಸುತ್ತಾ ಹುಡುಗಿ, ವ್ಯಾಪಾರ ಆಗೋದನ್ನ ನಾನೇ ಕೆಡಿಸ್ಬೇಕು ಅಂತನ ಸುಮ್ಮನಿದ್ದೆ ಅಷ್ಟೇ. ನೀನು ಇವಾಗ ಹೇಳ್ತಾ ಇದೆಯಲ್ಲ ಮೋಸ ಹೋದೆ ಅಂತನ, ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಂ, ಅವ್ನು ನಾನು ನಂಬಕ್ಕೆ ಹೋಗ್ಬೇಡ, ಅವನು ತುಂಬ ಹುಡುಗಿರಿಗೆ ಹಿಂಗೆ ಹೇಳೋದು. ಹಾಂ.
ಹೌದಾ? ಅಯ್ಯೋ ದೇವ್ರೆ, ಎಂತ ಕೆಲಸ ಆಯ್ತು. ನನಗೆ ಮೊದಲೇ ಈ ವಿಷಯನೇ ಗೊತ್ತಾಗ್ಲಿಲ್ವಲ್ಲ. ಅವ್ನು ನೆಚ್ಕೊಂಡು ಬಾಡಿಗೆ ಮನೆ ಮಾಡ್ಕೊಂಡು ಬಂದ್ಬಿಟ್ಟೆ. ಅಯ್ಯಯ್ಯೋ, ಇದೇನಪ್ಪ ಇದು ಹಿಂಗಾಗೋಯ್ತು. ಈಗ ನಾನೇನು ಮಾಡಲಿ? ಈ ಬಾಡಿಗೆ ಕಟ್ಕೊಂಡು ಅಡ್ವಾನ್ಸ್ ಕಟ್ಕೊಂಡು ನನಗೆ ಯಾರು ಏನು ಮಾಡೋದೀಗ? ಮತ್ತೆ ವಾಪಸ್ ಹೋಗೋಕ್ಕಾಗಲ್ಲ. ಇಲ್ಲ, ಹೆಂಗಾದ್ರೂ ಮಾಡಿ ನನ್ನ ಮಗನ ಹತ್ರ ದುಡ್ಡು ಕಿತ್ಕೊಂಬ್ಲೇಬೇಕು. ಅವ್ರ ಮನೆಗೆ ಹೋಗ್ತೀನಿ. ನೋಡೋಣ.
ಏನಮ್ಮ ಹಂಗೆ ಯೋಚನೆ ಮಾಡ್ತಾ ಇದೆಯಾ? ಯಾವಾಗ ಕೊಡ್ತೀಯ ಬಾಡಿಗೆನೂ ಅಡ್ವಾನ್ಸ್ ದುಡ್ಡು? ಹಾಂ.
ಅಣ್ಣ, ಇನ್ನೊಂದು ಸ್ವಲ್ಪ ದಿನ ಟೈಮ್ ಕೊಡೋಣ, ದಯವಿಟ್ಟು ಕೊಟ್ಟೆ ಕೊಡ್ತೀನಿ, ಮುಂದಿನ ತಿಂಗಳು ಕೊಡ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ ನನ್ನ ಕಷ್ಟನ. ನನಗೆ ಸಹಾಯ ಮಾಡೋಕ್ಕೆ ಯಾರೂ ಇಲ್ಲ. ನಾನೇ ದುಡಿಬೇಕು, ನಾನೇ ಕಟ್ಟಬೇಕು, ನಾನೇ ನನ್ನ ಜೀವನ ನೋಡ್ಕೋಬೇಕು.
ಆಯ್ತಮ್ಮ, ನೀನು ಇಷ್ಟು ಕೇಳ್ಕೊಂತ ಇದೀಯ ಅಂತನ ನಿನಗೆ ಇನ್ನೂ ಒಂದು ತಿಂಗಳು ಟೈಮ್ ಕೊಡ್ತೀನಿ. ಆದಷ್ಟು ಬೇಗ ದುಡ್ಡು, ಅಡ್ವಾನ್ಸು, ಬಾಡಿಗೆ ದುಡ್ಡು ಎಲ್ಲ ಕೊಡು. ಇಲ್ದಿದ್ದೆ ಮನೆ ಖಾಲಿ ಮಾಡ್ಕೊಂಡು ಹೋಗು ಅಷ್ಟೇನೆ. ಖಾಲಿ ಮಾಡ್ಕೊಂಡು ಹೋಗ್ಬೇಕಂದ್ರೂ ನೀನು ಬಾಡಿಗೆ ದುಡ್ಡು ಕೊಟ್ಟು ಹೋಗ್ಬೇಕು. ಬಿಡು, ಹೆಂಗು ಬಾಡಿಗೆ ದುಡ್ಡಿಗೆ ಇನ್ನೇನು ಅಡ್ವಾನ್ಸ್ ದುಡ್ಡು ಐತಲ್ವಾ, ಅದನ್ನೇ ಇದು ಮಾಡ್ಕೊಂತೀನಿ. ಮನೆ ಖಾಲಿ ಮಾಡ್ಕೊಂಡು ಹೋಗು ಅಷ್ಟೇನೆ. ಇನ್ನೊಂದು ತಿಂಗಳು ಟೈಮ್ ಅಷ್ಟೇನೆ. 2 ತಿಂಗಳದ್ದು ಸೇರಿಸಿ ಕೊಡಬೇಕು, ಅಡ್ವಾನ್ಸ್ ದುಡ್ಡು ಕೊಡಬೇಕು. ಹಾಂ, ಅರ್ಥ ಆಯ್ತಾ? ಸುಮ್ಮನೆ ನಾನು ಪದೇ ಪದೇ ಕೇಳೋಕ್ಕಾಗಲ್ಲ ನಿನ್ನ. ಅರ್ಥ ಮಾಡ್ಕೊಂಡು ನೀನೇನೆ ಕೊಟ್ಬಿಡ್ಬೇಕು. ಏನೋ ಒಂಟಿ ಹೆಣ್ಣು ಅಂತೇಳಿ ನಿನಗೆ ಒಂದು ತಿಂಗಳು ಟೈಮ್ ಕೊಡ್ತಾ ಇದ್ದೀನಿ ಅಷ್ಟೇನೆ.
ಸರಿ ಆಯ್ತಣ್ಣ, ಇನ್ನೊಂದು ತಿಂಗಳಿಗೆ ಕೊಡ್ತೀನಿ, ನೀವು ಬೇಜಾರು ಮಾಡ್ಕೋಬೇಡಿ. ಹೋಗಿ ಈಗ, ನಾನು ಹೇಳ್ದಂಗೆ ಇನ್ನೊಂದು ತಿಂಗಳೊಳಗಡೆ ಕೊಡ್ತೀನಿ, ಹೋಗೋಣ.
ಆಯ್ತಮ್ಮ, ಹೋಗ್ತೀನಿ. ನೆನಪಿರಲಿ ಮಾತು.
ಅಯ್ಯೋ ಮನೆಯಾಳ, ಅಷ್ಟೊಂದು ಹುಡುಗಿರಿಗೆಲ್ಲ ಮೋಸ ಮಾಡ್ತಾನ? ಹಾ, ಅಂದ್ರೆ ನನ್ನ ಹತ್ರ ಆಡಿದ್ದು ನಾಟಕನ? ಮತ್ತು ಅವ್ನು ಗೌರ್ಮೆಂಟ್ ಕೆಲಸದಾಗಿದ್ದಾನೆ ಅಂತ ಹೇಳ್ತಾರೆ. ಯಾರು ಯಾವ ಹುಡುಗಿನೋ ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟು ಒಂದು ಒಳಗಾಕ್ಸಿಲ್ವಾ? ಹಾ, ಕೆಲಸ ಕಳ್ಕೊಬೇಕಾಗಿತ್ತಲ್ಲ ಅವನು. ಕೆಲಸ ಏನಾದರೂ ಕಳ್ಕೊಂಡಿದ್ದಾನ ಇವಾಗ ಏನಾದರೂ? ನನ್ನ ಹತ್ರ ಏನಾದ್ರು ಸುಳ್ಳು ಹೇಳಿದಾನ ಇಲ್ಲಿ ಬಂದು? ಹಾ, ಏನೋಪ್ಪ ಗೊತ್ತಿಲ್ಲ. ಥು, ನನಗೆ ಯಾಕೋ ಬರೀ ಇದೇ ಆಗ್ತೈತೆ ಹೋಗತ್ತ. ಹೋಟ್ಲಿಗೆ ಹೆಂಗೋ ಒಳ್ಳೇದಾಯ್ತು ಬಿಡಪ್ಪ, ಮನೆ ಬಿಟ್ಟು ಬಂದು ನೆಮ್ಮದಿಯಾಗಿದ್ದೀನಿ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಇಲ್ಲಿ ನೋಡಿದ್ರೆ ಅದಕ್ಕಿಂತ ಕಡೆ ಆಯ್ತು. ಶಿಲ್ಪ, ಶಿಲ್ಪ, ನಿನ್ಗೊಂದು ವಿಷಯ ಗೊತ್ತೇನಿ? ಏನ್ ವಿಷಯ? ಹಾ, ನಿನ್ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ಕೊಂಡು ನೀನು ಅವನ ಜೊತೆ ಓಡಾಡ್ತಾ ಇದ್ದಲ್ಲ ಸುರೇಶ, ಅವನು ಯಾವ್ದೋ ಹುಡುಗಿಗೆ ಟಾರ್ಚರ್ ಕೊಟ್ಟಿದ್ದಕ್ಕೆ ಕಂಪ್ಲೇಂಟ್ ಕೊಟ್ಟು ಅವನ ಕೆಲಸ ಹೋಗೈತಂತೆ, ಅದಕ್ಕೆ ಅಂತ ಇಲ್ಲಿ ಬಂದು ಸೇರ್ಕೊಂಡಿರೋದು ಅವನು ಊರಲ್ಲಿ. ಈಗ ತಾನೇ ನನಗೆ ವಿಷಯ ಗೊತ್ತಾಯ್ತು. ನಾನು ಟೌನ್ಗೆ ಹೋಗಿದ್ನಲ್ಲ, ಅಲ್ಲಿ ಯಾರೋ ಸಿಕ್ಕಿದ್ರು, ಅವರೇ ಹಂಗಂತ ಹೇಳಿದ್ರು, ಏನೋ ಹುಡುಗಿಗೆ ತೊಂದರೆ ಕೊಟ್ಟು ಸಿಗಾಕೊಂಡು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರಂತೆ, ಅದಕ್ಕೆ ಕೆಲಸದಿಂದ ತೆಗೆದಾಕವ್ರಂತೆ, ಅದಕ್ಕೆ ಊರಲ್ಲೇ ಸೇರ್ಕೊಂಡಿದ್ದಾನಂತ ಅವನು. ಯಾವ ಗೌರ್ಮೆಂಟ್ ಕೆಲಸನೂ ಇಲ್ಲ, ಎಂಥದ್ದು ಇಲ್ಲ, ಇವಾಗ ಮನೆಗೆ ಬಿದ್ದಿದ್ದಾನ ಅವನು. ಏನು ಹೇಳ್ತಾ ಇದೀಯ ರಾಣಿ? ಅಂದ್ರೆ ಹುಡುಗಿರಿಗೆ ರೇಗ್ಸ್ಬಿಟ್ಟು ಹೌದಾ, ತೊಂದರೆ ಕೊಟ್ಟಿದ್ದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರಂತ? ನಿಜನೇನೆ? ಅವನಿಗೆ ಕೆಲಸ ಏನು ಇಲ್ವಾ? ಹೌದು ಕಣೆ, ಈಗ ತಾನೇ ಗೊತ್ತಾಯ್ತು ಅವನಂತವನು ಅಂತಾನ. ನೀನು ಸುಮ್ಮನೆ ಅವನ್ನ ನಂಬಿ ಮೋಸ ಹೋಗ್ಬಿಟ್ಟಿಯಲ್ಲ. ಹಾ, ಮದ್ವೆ ಆಗ್ತೀನಿ ಅದು ಇದು ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿದಕ್ಕೆ ಅವನು ಗೌರ್ಮೆಂಟ್ ಕೆಲಸ ಐತೆ ಅಂತೇಳಿ ಸುಮ್ಮನೆ ಆಸೆ ಬಿದ್ದು ನಿನ್ ಜೀವನ ನೀನು ಹಾಳು ಮಾಡ್ಕೊಂತಿದ್ಯಲ್ಲಿ. ದುಡ್ಡೆಲ್ಲ ಅವನ ಕೈಗೆ ಬೇರೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೆ, ಈಗ ಏನ್ ಮಾಡ್ತೀಯ? ಹಾ ನೋಡು, ಅಂತ ಮೋಸಗಾರ ಅಂತ ಯಾವ್ದೋ ಹುಡುಗಿಗೆ ನಂಬಿಸಿ ಮೋಸ ಮಾಡಿದನಂತೆ. ಹಾ ಹೌದಾ? ಮತ್ತೆ ಹೆಣ್ಣು ನೋಡ್ತಾರೆ ನಮ್ಮ ಮನೆಗೆ, ಮದ್ವೆ ಆಗ್ತೀನಿ, ನೀನ್ ನಾನು ಮಾತಾಡ್ಸ್ಬೇಡ ಹಂಗೆ ಹಿಂಗೆ ಅಂತಿದ್ದ. ಹಾ, ಅದೆಲ್ಲ ಸುಳ್ಳು ಹಂಗಾದ್ರೆ? ಹೌದು ಮತ್ತೆ, ಎಲ್ಲ ಸುಳ್ಳು. ಮತ್ತೆ ನಿನ್ನ ಹತ್ರ ಬಂದು ಯಾರನ್ನ ಏನಾನ ಹೇಳ್ ಗಿಳೆಯರು ಅಂತನ ನಾನು ಮದ್ವೆ ಆಗ್ತೀನಿ ಅಂತನ ಸುಳ್ಳು ಹೇಳಿರೋದು. ಹಾ, ಆ ಹುಡುಗಿ ಇವಾಗ ಕಂಪ್ಲೇಂಟ್ ಕೊಟ್ಟೈತಂತೆ ನಾನು ಮದ್ವೆ ಆಗ್ಬೇಕು ಅಂತನ. ಹಾ, ಅದಕ್ಕೆ ಕೆಲಸ ಕಳ್ಕೊಂಡು ಇಲ್ಲಿದ್ದಾನೆ. ಅಯ್ಯೋ ದೇವ್ರಿ, ಅಂತ ಮನೆಯಾಳನ ಅವನು. ಅಯ್ಯೋ, ನಾನು ಒಳ್ಳೆಯವನು ಅಂತ ನಂಬಿದ್ನಲ್ಲೇ ರಾಣಿ, ಏನೇ ಇದು, ಇಂಥ ಕಳ್ಳನ ಮಗ ಆಗ್ಯವನವನು. ಹಾ, ಇಂಥ ಲೋಪರ್ ನನ್ನ ಮಗನ್ ನೆಚ್ಕೊಂಡು ನಾನು ನನ್ನ ಜೀವನನೇ ಹಾಳು ಮಾಡ್ಕೊಂತಿದ್ನಲ್ಲ. ಹಾಳು ಮಾಡ್ಕೊಂತಿದ್ನಲ್ಲ ಅಂತ ಯಾಕೆ ಹೇಳ್ತಿದ್ದಿ? ಈಗೆಲ್ಲ ದುಡ್ಡು ಕೊಟ್ಟು ಅವನ ಕೈ ಕೊಟ್ಟು ಹಾಳು ಮಾಡ್ಕೊಂಡಿದ್ಯಲ್ಲ. ಹಾ, ಈಗ ಏನ್ ಮಾಡ್ತೀಯ? ಹೆಂಗ್ ವಸೂಲಿ ಮಾಡ್ತೀಯ ಅವನ ಹತ್ರ ದುಡ್ಡು? ಬಾಡಿಗೆ ಏನೋ ಕೊಡ್ಬೇಕು ಅಯ್ಯಪ್ಪ ಕೇಳ್ತಿದ್ದ ಅಂತ ಹೇಳ್ತಿದ್ದೆ. ಹಾ ಹೌದು ಕಣೆ, ಈಗ ತಾನೇ ಬಂದಿತ್ತು ಅವಣ್ಣ ಶಾನ್ಭೋಗ್ರು, ನಮ್ಮ ಮನೆ ಖಾಲಿ ಮಾಡ್ಕೊಂಡು ಹೋಗಮ್ಮ, ಇಲ್ಲಾಂದ್ರೆ ಬಾಡಿಗೆ ದುಡ್ಡು ಅಡ್ವಾನ್ಸ್ ದುಡ್ಡು ಕೊಡು, ಇನ್ನೊಂದು ತಿಂಗಳು ಟೈಮ್ ಕೊಡ್ತೀನಿ ಅಂತ ಹೇಳೋಗವ್ರೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಯ್ಯೋ ಅಯ್ಯೋ, ಏನೇ ಮಾಡೋದು ರಾಣಿ, ನನ್ನ ಬ್ಯಾಡ್ ಲಕ್ ಎಲ್ಲನ. ಥು, ಎಲ್ಲ ಒಳ್ಳೇದಾಯ್ತಪ್ಪ, ಹೋಟ್ಲು ನಡೆಸ್ಕೊಂಡು ನಾನು ಸುಖವಾಗಿರ್ಬೋದು, ಅವನ ಮದುವೆ ಆಗ್ಬೋದು, ಒಳ್ಳೆ ಹುಡುಗ, ಗೌರ್ಮೆಂಟ್ ಕೆಲಸ ಅಂತ ಹೇಳಿ ಬೇರೆ ಹೇಳ್ತಿದ್ದ ಅಂತನ ನಾನು ಎಷ್ಟೋ ಆಸೆ ಇಟ್ಕೊಂಡಿದ್ದೆ, ಆದ್ರೆ ಎಲ್ಲ ಮಣ್ಣು ಪಾಲಾಗೋಯ್ತು. ಅಯ್ಯೋ, ಅದಕ್ಕೆ ಮತ್ತೆ ಹೇಳೋದು ಯಾರನ್ನು ನಂಬಕ್ ಹೋಗ್ಬಾರ್ದು, ಸ್ವಲ್ಪ ಯೋಚನೆ ಮಾಡಬೇಕು ಅಂತನ. ಈಗ ಏನ್ ಮಾಡ್ತೀಯ? ಏನ್ ಮಾಡೋದು ಅಂತಾನೇ ಗೊತ್ತಾಗ್ತಿಲ್ಲ ಕಣೆ ರಾಣಿ, ನೀನೇ ಏನಾನು ಒಂದು ಐಡಿಯಾ ಕೊಡೆ, ಏನ್ ಮಾಡೋದು ಅಂತನ.
ಏನೂ ಇಲ್ಲ, ಮತ್ತೆ ನೀನು ಹಳೆ ಮನೆಗೆ ಹೋಗೋದೇ ಬೆಸ್ಟು ಅನ್ಸುತ್ತೆ. ಹಾ, ಹೋಗು ನಿನ್ನ ಗಂಡನ ಹತ್ರನೇ. ಹಾ ಹಾ, ಅಲ್ಲಿಗ ಈಗ ನಾನು ಹೋದ್ರೆ ಅಷ್ಟೇ, ನನ್ನ ಮರ್ಯಾದೆ ಇರಲ್ಲ. ಹಾ, ನಾನು ಹೋಗಲ್ಲಪ್ಪ, ಅಲ್ಲಿಗೆ ಮಾತ್ರ ಹೋಗಲ್ಲ. ನಾನು ಹೆಂಗೋ ಇಲ್ಲೇನೆ ಹೋಟ್ಲು ಮಾಡ್ಕೊಂಡು ಒಳ್ಳೆ ದುಡ್ಡು ಮಾಡಿ ಇವ್ರಿಗೆ ಅಡ್ವಾನ್ಸ್ ಕೊಡ್ತೀನಿ. ಹಾ, ಎಲ್ಲಾನು ಕೊಡ್ತೀನಿ. ನಾನು ಹೋಗಲ್ಲ, ಈ ಮನೆಗೆ ಇರ್ತೀನಿ. ಹೆಂಗೋ ನಿನ್ನಿಷ್ಟನಮ್ಮ, ನಾನು ಹೇಳೋದು ಹೇಳಿದ್ದೀನಿ. ಸರಿ, ನಾನು ಈ ವಿಷಯನೇ ಹೇಳೋಣ ಅಂತ ಬಂದೆ. ನಡಿಯೇ ರಾಣಿ, ದೇವಸ್ಥಾನಕ್ಕಾದ್ರೂ ಹೋಗಿ ಬರೋಣ. ನನ್ಗೆ ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, ಮನೇಲಿರೋಕ್ಕೂ ಮನಸ್ಸೇ ಬರ್ತಾ ಇಲ್ಲ. ಸರಿ ಆಯ್ತು, ಬಾ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಹಾಗೆ ನಾನು ನಮ್ಮ ಮನೆ ತಕ್ಕ ಹೋಗ್ತೀನಿ, ನೀನು ಬರೀವಂತೆ ನಿಮ್ಮ ಅಂತಕ್ಕೆ. ಬಾ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.